ಗದಗ ಜಿಲ್ಲೆಯ ಗಜೇಂದ್ರಗಡ ಪಟ್ಟಣದಲ್ಲಿ ಪಡಿತರ ಅಕ್ಕಿ ರೇಡ್. ಅನ್ನಭಾಗ್ಯಕ್ಕೆ ಕದೀಮರ ಕನ್ನ. ಪಟ್ಟಣದ ಎಪಿಎಂಸಿ ಗೊಡೌನ್ನಲ್ಲಿ ಅಕ್ರಮವಾಗಿ ಸಂಗ್ರಹಿಸಿದ್ದಂತಹ ಪಡಿತರ ಅಕ್ಕಿ. ಗಜೇಂದ್ರಗಡ ಭಾಗದಲ್ಲಿ ಎಗ್ಗಿಲ್ಲದೆ ನಡೆಯುತ್ತಿರುವ ಅಕ್ರಮ ಅಕ್ಕಿ ಸಾಗಾಟ ದಂಧೆ. ಬಾಲಪ್ಪ ಗೌಡ್ರು ಎಂಬುವವರು ಸಂಗ್ರಹಿಸಿದ್ದ ಪಡಿತರ ಅಕ್ಕಿ ಸುಮಾರು 75 ಪ್ಯಾಕೆಟ್ ಪಡಿತರ ಅಕ್ಕಿ ವಶಕ್ಕೆ. ಸ್ಥಳಕ್ಕೆ ರೋಣ ತಾಲೂಕಿನ ಆಹಾರ ಇಲಾಖೆ ಅಧಿಕಾರಿ ಶಾಂತಾ ಚೌಡಿ, ಗಜೇಂದ್ರಗಡ ಪಿಎಸ್ಐ ಸೋಮನಗೌಡ ಹಾಗೂ ಸಿಬ್ಬಂದಿಗಳು ಭೇಟಿ ಹಾಗೂ ಪರಿಶೀಲನೆ. ಪಡಿತರ ಅಕ್ಕಿಗಾಗಿ ರಾಜ್ಯ ಸರ್ಕಾರ ಪರದಾಟ. ಇತ್ತ ಅಕ್ಕಿ ದಂಧೆಕೋರರು ಭರ್ಜರಿ ಕಳ್ಳ ಸಾಗಾಟ. ಅಕ್ರಮವಾಗಿ ಪಡಿತರ ಅಕ್ಕಿ ಸಾಗಾಟ ಕಿಂಗ್ ಪಿನ್ಗಳಿಗೆ ಬಲೆ ಬೀಸಿದ ಅಧಿಕಾರಿಗಳು. ಗದಗ ಜಿಲ್ಲೆಯಲ್ಲಿ ಗಜೇಂದ್ರಗಡ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು.
ಚೀಲ ಕೌಂಟ್ ಮಾಡಿ ಹಾಕ್ತಿದ್ರೆ
ಸರ್.
ಬರ್ರಿ ಮೇಡಮ್.
ಮೇಡಮ್, ಬರ್ರಿ.
ಒಂದಿಷ್ಟು ಜೋಳ ಅದಾವ ಇದ್ರಾಗ. ಒಂದಿಷ್ಟು ಜೋಳ ಅದಾವ.
ಅವು ಏನು ಬೇಡ.
ಜೋಳ ಇಲ್ಲಿ ಗೊಂಜಾಳ ಅದಾವ ಒಂದಿಷ್ಟು.
ಅವು ಬೇಡ ಸರ್, ನಮ್ಮ ಪಡಿತರ ಅಕ್ಕಿ ಎಷ್ಟು?
ಇವು ಪಡಿತರ ಅಕ್ಕಿ.
ಕಲೆಕ್ಟ್ ಮಾಡ್ರಿ ಸರ್ ಅವರು.
ಮೇಡಮ್, ಇದು ಅಂದಾಜು ಎಷ್ಟು ಆಗ್ಬೋದು ರೀ?
ಚೀಲ ವೇಬ್ರಿಡ್ಜ್ ತೂಕ ಮಾಡ್ತೇವೆ.
ಅಲ್ಲ, ಅಂದಾಜು.
40 ಚೀಲ, 40 ಪ್ಯಾಕೆಟ್ ಆಗ್ಬೋದು, 40, 40.
ಒಂದು 50 ಪ್ಯಾಕೆಟ್.
ನಾ 70-80 ಅಂತ ಹೇಳಿ ಸರ್.
ಅಷ್ಟು ಆಗಲ್ಲ ರೀ.
70-80 ಏನಾಗೋದಿಲ್ಲ.
ಎದೋ ತದೋ ಒಗ್ದಾರ ರೀ ಅವು ಕರೆಕ್ಟ್ ಇಲ್ಲ ರೀ ಅವು.
ಹೆಂಗೆ ಬೇಕು ಹಂಗೆ ಒಗದಾರ.
ಒಂದು ಐದು ಆರು ಚೀಲ ಅದಾವೆ ರೀ, ಈಗ ಮೂರು ಅದಾವೆ ರೀ, ಆ ಮೂರು.
ಇನ್ನೊಂದು ಏನಾಗ್ಯಾವ ರೀ, ಗೊಬ್ಬರ ಚೀಲ ಅದಾವ ರೀ ಅವು.
ಹ್ಞೂ ಸರ್.
ಗೊಬ್ಬರ ಚೀಲ.
ಹ್ಞೂ. ಮತ್ತು ಇನ್ನೊಂದು ಆ ಕಡೆ ಎಲಿಗಾರ್ ಅವರ ಅಂಗಡಿ ಒಳಗೂ ಕೂಡ ಇದೆ ಅನ್ನೋದು ಒಂದು ಐತೆ ಸರ್. ಬಟ್ ಅವ್ರ ಅಂಗಡಿ ಏನೋ ಕ್ಲೋಸ್ ಮಾಡಿದ್ದಾರೆ.
ಎಲ್ಲಿ ಐತೇನ್ರಿ ಅಲ್ಲಿ?
ಹ್ಞೂ ಸರ್. ನಾಲ್ಕೈದು ಐತೆ ಸರ್.
ಒಂದೊಂದು ಪ್ರೊಸೀಜರ್ ಮುಗಿಸುತ್ತೇನೆ, ಪ್ರೊಸೀಜರ್ ಮುಗಿಸ್ಕೊಂಡು.
ಸರಿ ಸರ್.